ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ಸೌಜನ್ಯ ಪರ ಅಥವಾ ಸೌಜನ್ಯಳಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ವರೆಗೂ ಮೊರೆ ಹೋದ್ರು ಈ ಮಟ್ಟಣ್ಣನವರಿಗಾಯ್ತು, ತಿಮ್ಮರೋಡಿ ಅವರಿಗಾಯ್ತು, ವಿಠಲ್ ಅವರಿಗಾಯ್ತು ಅಥವಾ ಜಯಂತ್ ಅವರಿಗಾಯ್ತು ನ್ಯಾಯ ಇಲ್ಲಿವರೆಗೂ ಸಿಕ್ಕಿಲ್ಲ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, SIT ತನಿಖೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಬಿಟ್ಟು ಇಲ್ಲಿ ಉಳಿದಿರ್ತಕ್ಕಂಥ ಎಲ್ಲಾ ಕೆಲಸನೂ ಮಾಡಿದೆ. ಅಂದ್ರೆ ಸರ್ಕಾರ ಒನ್ವೇ ಆಗಿ ಕೆಲಸ ಮಾಡಿದೆ ಅಂತ ಪ್ರತಿಯೊಬ್ಬರಿಗೂ ಸಹ ಮೇಲೆ ಗೊತ್ತಾಗುತ್ತೆ. ಉದಾಹರಣೆ ಏನಪ್ಪಾ ಅಂತ ಹೇಳಿದ್ರೆ, ಸೌಜನ್ಯ ಪರ ನಿಂತಿರ್ತಕ್ಕಂಥ ಈ ಮುಸುಕುದಾರಿ ಮನುಷ್ಯ ಬಂದು ಒಂದು ಕೇಸ್ ಮಾಡ್ತಾನೆ. ನೇರವಾಗಿ ಜಡ್ಜ್ ಹತ್ರಕ್ಕೆ ಹೋಗಿ ಅಲ್ಲಿ ನಡೆದಿರ್ತಕ್ಕಂಥ ಪ್ರತಿ ವಿಚಾರವು ಸತ್ಯ ಇದೆ, ಆ ವಿಚಾರದಲ್ಲಿ ನಾನು ಸಹ ಭಾಗಿಯಾಗಿದ್ದೀನಿ, ಅಲ್ಲೇ ಸತ್ತು ಅಥವಾ ಮರ್ಡ್ರು ಅಥವಾ ಕೊಲೆ ಅಥವಾ ರೇಪು ಏನಾಗಿದ್ರು ಅಂತ ಬಾಡಿಗಳನ್ನ ನಾನೇ ಊತಾಕ್ತಾ ಇದ್ದೆ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟು ಇರ್ತಾನೆ. ಅದಾದ ಮೇಲೆ SIT ಅಲ್ಲಿರ್ತಕ್ಕಂಥ ಕೆಲವು ಭ್ರಷ್ಟ ಪೊಲೀಸ್ನವರು ಅವರನ್ನ ಎದರಿಸಿ ಬೆದರಿಸಿ ಉಲ್ಟಾ ಸ್ಟೇಟ್ಮೆಂಟ್ ಅನ್ನು ಕೊಡಿಸ್ತಾರೆ. ಅದಾದ ಮೇಲೆ ನೀನು ಪರ ವಿರೋಧ ಎರಡು ಮಾತನಾಡಿದೀಯ ಅಂತ ಹೇಳಿ ಜಡ್ಜ್ ಅಂದ್ರೆ ನ್ಯಾಯಾಲಯ ಅವನಿಗೆ ಜೈಲಿಗೆ ಕಳಿಸುತ್ತೆ. ಇದು ಒಂದು ಭಾಗ. ಆದ್ರೆ ಇಲ್ಲಿ ಮಧ್ಯ ಅವರನ್ನ ಎದರಿಸಿ ಬೆದರಿಸಿ ಅವರ ಹತ್ತಿರ ಸುಳ್ಳು ಮಾಹಿತಿಯನ್ನು ತೆಗೆದುಕೊಂಡು ಇವರು ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥ ವಿಚಾರದ ಬಗ್ಗೆ ಯಾವುದೇ ಪ್ರಕ್ರಿಯೆ ಇಲ್ಲದೆ, ಇವರು ಕೊಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ ಪರಿಶೀಲಿಸದೆ ಬರೀ ಸೌಜನ್ಯ ಪರ ಇರ್ತಕ್ಕಂಥ ವ್ಯಕ್ತಿಗಳನ್ನೇ ವಿಚಾರಣೆ ಮಾಡಿ ಒನ್ ಸೈಡ್ ದಾಖಲೆಗಳನ್ನ ಕೊಟ್ಟಿದ್ದಾರೆ SIT ಅವರು. ಉದಾಹರಣೆಗೆ ಇಲ್ಲಿ SIT ಅವರು ಬಂದಿದ್ದು ಬರೀ ಸೌಜನ್ಯ ಕೇಸ್ ವಿಚಾರವಾಗಿಲ್ಲ, ಅಲ್ಲಿ ನಡೆದಿರ್ತಕ್ಕಂಥ 74 ಕೊಲೆ ಪ್ರಕರಣದ ವಿಚಾರವಾಗಿ ಅಲ್ಲಿಗೆ ಬಂದಿತ್ತು. ಇಲ್ಲಿ SIT ಅವರು ಬರೀ ಬುರುಡೆ ಗ್ಯಾಂಗು ಅಂತ ಹೇಳಿ ಈ ಮೀಡಿಯಾದವರು, ಅಂದ್ರೆ ಎಲ್ಲ ಮೀಡಿಯಾದವ್ರ ಬಗ್ಗೆ ನಾನು ಹೇಳೋದಲ್ಲ, ಸ್ಯಾಟಲೈಟ್ ಮೀಡಿಯಾ ಅನ್ಸ್ಕೊಂಡಿರ್ತಕ್ಕಂಥ ನೋಡಿ, ಈಗ ರಾಕೇಶ್ ಶೆಟ್ಟಿ 3 ತಿಂಗಳ ಕಾಲ ಜೈಲ್ ಪಾಲಾಗ್ತಾ ಇದ್ದಾನೆ. ಇವತ್ತು ಅವನ್ ಚಾನೆಲ್ ಅನ್ನೇ ಉಳಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮೇಲೊಬ್ಬ ದೇವ್ರು ಅಂತ ಇದ್ದಾನಲ್ಲ, ಆ ಮಂಜುನಾಥನೇ ಆಗಿರ್ಬೋದು, ಅಣ್ಣಪ್ಪ ಸ್ವಾಮಿಯೇ ಆಗಿರ್ಬೋದು, ಇನ್ನು ಅನಿವನ್ ನಾವು ಯಾವ ದೇವರನ್ನ ಮನಸ್ಸಿನಿಂದ ಆರಾಧಿಸ್ತೀವಿ ಆ ದೇವರಿಂದ ಕೆಟ್ಟವರಿಗೆ ಕೆಟ್ಟದ್ದಾಗುತ್ತೆ ಅನ್ನೋದಕ್ಕೆ ಇದಿಷ್ಟೇ ಸಾಕಲ್ವಾ? ಇವತ್ತು ನಾವು ಈ ರಾಕೇಶ್ ಶರ್ಮಾ ಅಂದ್ರೆ ಇವನು ಏನು ಶೆಟ್ಟಿ ಇದಾನಲ್ಲ, ರಾಕೇಶ್ ಶೆಟ್ಟಿ, ಆ ಶೆಟ್ಟಿ ಮಾತನಾಡಿರ್ತಕ್ಕಂತ ಮಾತುಗಳನ್ನ ಕೇಳ್ತಾ ಹೋದ್ರೆ ಈ ಎಲ್ಲ ಪ್ರತಿಯೊಬ್ಬ ಕರ್ನಾಟಕದಲ್ಲಿರ್ತಕ್ಕಂಥ ಗಂಡ ಮಕ್ಕಳು ಬೇರೆ ರೀತಿಯಿಂದಲೇ ಮಾತನಾಡ್ತಾರೆ. ಆದ್ರೆ ಆ ತಕ್ಕಂತ ಹೆಣ್ಣು ಮಗಳ ಅಂದ್ರೆ ಆ ಸೌಜನ್ಯಳ ತಾಯಿಗೂ ಸಮೇತನು ಅವನು ಅದೇ ರೀತಿಯಾಗಿ ಮಾತಾಡಿದ್ದಾನೆ. MD Sameer ಅವರಿಗೂ ಸಹ ನೀನು ಯಾವ ತಂದೆಗೆ ಹುಟ್ಟಿದೀಯಾ, ಯಾವ ತಾಯಿಗೆ ಹುಟ್ಟಿದೀಯಾ ಅಂತಲೂ ಸಹ ಏಕವಚನದಲ್ಲಿ ಮಾತನಾಡಿದ್ದಾನೆ. ಬಟ್ ಅದು ಒಂದೇ ವಿಚಾರ ಅಂತಲ್ಲ, ಈ ಕಿರಿ ಕೀರ್ತಿ ಅಂದ್ರೆ ಈ ಕಾಗೆ ಕೀರ್ತಿ ಅಂತ ಹೇಳ್ತೀವಲ್ಲ, ಆ ವಿಚಾರನೂ ಬಂತು. ಆಮೇಲೆ ಈ ಸುಲೇಬೇಲಿ, ಚಕ್ರವರ್ತಿ ಸುಲೇಬೇಲಿ, ಪಬ್ಲಿಕ್ ಟಿವಿ ರಂಗಣ್ಣ, ರಂಗಣ್ಣ ಆಲಿಯಾಸ್ ಮಂಗಣ್ಣ ಅಂತ ಹೇಳ್ತಾರೆ ಅವನಿಗೆ. ಬಟ್ ಇಲ್ಲಿ ನಾನು ಹೇಳೋದು, ಈ ಸುವರ್ಣ ಟಿವಿಯಲ್ಲಿ ಅಜಿತ್ ಹನುಮಕ್ಕನವರಿಂದ ಹಿಡಿದು ಕೇವಲ ಈ ದುಡ್ಡು ಮಾಡೋದಕ್ಕೋಸ್ಕರ ನೀವು ಮೀಡಿಯಾ ಮಾಡ್ಕೊಂಡಿದ್ರೆ ದಯವಿಟ್ಟು ನೀವು ಎಲ್ಲ ಮುಚ್ಕೊಂಡು ಸುಮ್ಮನಿದ್ಬಿಡಿ. ನಿಮಗೆ ಯಾರ್ಯಾರು ದುಡ್ಡು ಕೊಡ್ತಾರೆ ಆ ನ್ಯೂಸ್ ಅನ್ನ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ಹಾಕೊಳ್ರಿ. ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಒಳ್ಳೆ ಸುದ್ದಿಗಳನ್ನ ಜನರಿಗೆ ತಿಳಿಸ್ಬೇಕು, ಸಮಾಜದ ಬದಲಾವಣೆಯನ್ನ ಪರಿವರ್ತನೆ ಮಾಡಬೇಕು, ಸಮಾಜಕ್ಕೆ ಸಮಾಜದಿಂದ ಸರ್ಕಾರದಿಂದ ಸಿಗ್ತಕ್ಕಂಥ ಸವಲತ್ತುಗಳನ್ನ ಸಾರ್ವಜನಿಕರಿಗೆ ತಿಳಿಸ್ಬೇಕು ಅನ್ನೋ ಮಾಹಿತಿ ಇಟ್ಕೋಬೇಕಾಗಿರ್ತಕ್ಕಂಥ ಮೀಡಿಯಾಗಳು ಇವತ್ತು ಹಣ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವತ್ತು ಪವರ್ ಟಿವಿಯಲ್ಲಿ ಇರ್ತಕ್ಕಂಥ ಸಂಸ್ಥಾಪಕ ರಾಕೇಶ್ ಶೆಟ್ಟಿ ಇವತ್ತು ಒಬ್ಬ ರೌಡಿ ಶೀಟರ್. ನೋಡಿ, ಇವತ್ತು ರೌಡಿ ಶೀಟರ್ಗಳಿಗೆ ಸುಮಾರು ಜನ ಹೇಳ್ತಾರೆ, ರೌಡಿ ಶೀಟರ್ಗಳು ಮೀಡಿಯಾದಲ್ಲಿ ಇರಬಾರ್ದು ಅನ್ನೋದು ಏನಿಲ್ಲ, ಅಥವಾ ರಿಪೋರ್ಟರ್ಗಳು ಆಗ್ಬಾರ್ದು ಅನ್ನೋದು ಏನಿಲ್ಲ. ಆದರೆ ಅವರು ಆ ರೀತಿಯ ಅಂದ್ರೆ ಒಬ್ಬ ರೌಡಿ ಶೀಟರ್ ಆಗ್ಲಿಕ್ಕೆ ಯಾವ್ಯಾವ ಮಾಹಿತಿಗಳನ್ನ ಕಲೆ ಹಾಕಬೇಕು, ಅವನು ಯಾವ್ಯಾವ್ದ್ರಲ್ಲಿ ಭಾಗವಹಿಸಬಾರ್ದು ಅಂತ ಇರುತ್ತೆ. ಅದನ್ನು ಬಿಟ್ಟು ಅವ್ರು ಉಳಿದಿರ್ತಕ್ಕಂಥ ರಿಪೋರ್ಟ್ಗಳನ್ನ ಎಲ್ಲವನ್ನೂ ಮಾಡಬಾರ್ದು, ಮಾಡಬಹುದು. ಯಾಕೆಂತ ಹೇಳಿದ್ರೆ ಇಲ್ಲಿ ರೌಡಿಗಳ ಮಧ್ಯ ಏನಾದ್ರೂ ಸಂಧಾನಗಳಿದ್ರೆ, ರೌಡಿಗೆ ಜೊತೆಗೆ ಸೇರ್ಕೊಂಡು ಏನಾದ್ರೂ ಮಾಡಿದ್ರೆ, ಅಥವಾ ರೌಡಿ ಜೊತೆಗೆ ಮಿಂಗಲ್ ಆಗಿ ಕೆಲವು ಡೀಲ್ಗಳನ್ನ ಮಾಡಿದ್ರೆ, ಈ ರೀತಿಯಾಗಿದ್ರೆ ಆ ರೌಡಿ ಶೀಟರ್ಗೆ ID ಕಾರ್ಡ್ಗಳನ್ನ ಕೊಡಬಾರ್ದು. ಬಟ್ ಈ ಶೆಟ್ಟಿ ಅವರು ಇವರಿಗೆ ID card ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆ ಸಮಾಜದ ಬದಲಾವಣೆಗೆ ಒಂದು ದಾರಿನೂ ಇದೆ. ರೌಡಿ ಶೀಟರ್ ಮಾಧ್ಯಮದಲ್ಲಿ ಹಾಕೊಂಡು ಅವನ್ನ ಒಳ್ಳೆ ದಾರಿ ತಿದ್ದುವಂತ ಶಕ್ತಿನೂ ಸಹ ಸಂವಿಧಾನ ಕೊಟ್ಟಿದೆ. ಆದ್ರೆ ಇಲ್ಲಿ ಅದೇ ಚಾನೆಲ್ ನ ಮುಖ್ಯಸ್ಥ ಅನ್ಸ್ಕೊಂಡಿರ್ತಕ್ಕಂಥ ಶೆಟ್ಟಿ ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡಿರೋದ್ರಿಂದ ಇವತ್ತು ಟಿವಿ ಚಾನೆಲ್ ಮುಚ್ಚುವಂತ ಪರಿಸ್ಥಿತಿ ಬಂದಿದೆ. ಸೌಜನ್ಯ ನೊಂದಿರ್ತಕ್ಕಂಥ, ಅವಳಿಗೆ ಆಗಿರ್ತಕ್ಕಂಥ, ಅವಳು ಅನುಭವಿಸಿರ್ತಕ್ಕಂಥ ನೋವುಗಳನ್ನ ನಮ್ಮ ಮನೆಯಲ್ಲಿರ್ತಕ್ಕಂಥವ್ರು ಯಾರಾದ್ರೂ ಅನುಭವಿಸ್ತಾರೆ ಅಂತ ನಾವು ತಿಳ್ಕೊಂಡು ಆ ವಿಚಾರವನ್ನ ಜನರಿಗೆ ತಿಳಿಸ್ಲಿಕ್ಕೆ ಹೋದಾಗ ಮಾತ್ರ ಅಂತವರಿಗೆ ನ್ಯಾಯ ಸಿಗುತ್ತೆ. ಇಲ್ಲ ಅಂದ್ರೆ ಖಂಡಿತವಾಗಿಯೂ ನ್ಯಾಯ ಸಿಗಲ್ಲ. ಕಾರಣ ರಾಜಕೀಯ ವ್ಯವಸ್ಥೆ, ಅಧಿಕಾರಿಗಳು, ಈ ರಾಜಕೀಯ ವ್ಯವಸ್ಥೆ ಏನಾಗಿದೆ, ಒಬ್ಬೊಬ್ರು ಒಂದೊಂದು ದಿಕ್ಕಲ್ಲಿ ಸಾಗ್ತಾ ಇದ್ದಾರೆ. ಇವತ್ತು ವೀರೇಂದ್ರ ಹೆಗ್ಗಡೆ ಅಂದ್ರೆ ಏನು ದುಡ್ಡು ಕೊಟ್ಟಿರ್ತಾರೆ, ಏನು ದುಡ್ಡು ಕೊಡ್ತಾರೆ, ಏನು ಹೆಸರಿರುತ್ತೆ, ಆ ಇದಕ್ಕೋಸ್ಕರ ಹೋರಾಟ ಮಾಡ್ತಾರೆ ಹೊರತು ಯಾರು ಸಹ ಈ ಬಡವ್ರದ್ದು ಅನ್ಯಾಯ ಆಗಿದೆ, ಬಡವರಿಗೆ ಒಳ್ಳೇದ್ ಮಾಡ್ಬೇಕು, ಏನೋ ಸ್ವಲ್ಪ ಕೊಟ್ಟು ಸರಿ ಮಾಡ್ಬೇಕು ಅನ್ನೋ ಮನಸ್ಥಿತಿ ಯಾರಿಗೂ ಇಲ್ಲ. ಬಟ್ ಇಲ್ಲಿ ನ್ಯಾಯ, ನೀತಿ, ಸತ್ಯ, ಧರ್ಮ ಕಾಪಾಡಬೇಕಾಗಿರ್ತಕ್ಕಂಥ ಕಾರ್ಯಾಂಗ, ಸತ್ಯದ ಹಾದಿಯಲ್ಲಿಯೇ ನಡೆಯಬೇಕಾಗಿರ್ತಕ್ಕಂಥ ಶಾಸಕಾಂಗ, ಈ ಎರಡು ತಪ್ಪುಗಳನ್ನು ಹಿಡಿದು ಹಾಕ್ಬೇಕಾಗಿರ್ತಕ್ಕಂಥ ನ್ಯಾಯಾಂಗ ಎಲ್ಲೋ ಒಂದು ಕಡೆ ದಾರಿ ತಪ್ತಾ ಇದ್ದಾವೆ. ಆ ಮೂರು ದಾರಿ ತಪ್ಪಲಿಕ್ಕೆ ಈ ನಮ್ಮ ಮಾಧ್ಯಮ ಅಂಗನೂ ಸಹ ಕಾರಣ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಇದು ನಾಲ್ಕನೇ ಅಂಗ ಇಲ್ಲೇ ಇರ್ಬೋದು, ಆದ್ರೆ ಸಂವಿಧಾನ ಅಂತ ಬಂದಾಗ ನಾಲ್ಕನೇ ಅಂಗನೇ ಮಾಧ್ಯಮ ಅಂಗ ಅಂತ ಹೇಳ್ತಾರೆ. ಆ ಮಾಧ್ಯಮ ಅಂಗದಲ್ಲಿ ಕುತ್ಕೊಂಡು ಬಡವರಿಗೆ ನ್ಯಾಯ ಒದಗಿಸ್ಕೊಡಕ್ಕಾಗ್ಲಿಲ್ಲ, ನೊಂದವರಿಗೆ ನ್ಯಾಯ ಒದಗಿಸ್ಕೊಡಕ್ಕಾಗ್ಲಿಲ್ಲ, ಸುಳ್ಳು ಹೇಳಿದವರಿಗೆ ನ್ಯಾಯ ಕೊಡಿಸ್ತಾ ಇದ್ದೀವಿ, ಹಣವಂತರಿಗೆ ನ್ಯಾಯ ಕೊಡಿಸ್ತಾ ಇದ್ದೀವಿ, ಬುದ್ಧಿವಂತಿಕೆಯನ್ನ ದಡ್ಡರ ಮೇಲೆ ತೋರಿಸ್ತಾ ಇಲ್ಲ ಅನ್ನೋ ಒಂದು ಪ್ರಾಮಾಣಿಕತೆನೆ ಸತ್ತೋಗಿದೆ ಅಂತ ಹೇಳಿದ್ಮೇಲೆ ಮಾಧ್ಯಮದಲ್ಲಿದ್ದು ಸತ್ತ ಹಾಗೆ. ಈ ಉದಾಹರಣೆಗೆ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ ನಡೀತಾ ಇರುತ್ತೆ. ಆ ಭ್ರಷ್ಟಾಚಾರದ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗೆ ತಿಳಿಸಿದಾಗ ಆ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿ ಅಲ್ಲಿ ಭ್ರಷ್ಟಾಚಾರ ಮಾಡೋದನ್ನ ನಿಲ್ಲಿಸಬೇಕಾಗಿರ್ತಕ್ಕಂಥದ್ದು ಅಧಿಕಾರಿಯ ಕರ್ತವ್ಯ. ಆದ್ರೆ ಇಲ್ಲಿ ಆ ತಿಳಿಸಿರ್ತಕ್ಕಂಥ ವ್ಯಕ್ತಿಯ ಮೇಲೆ FIR ಮಾಡಿಸ್ತಾನೆ ಆ ಅಧಿಕಾರಿ ಅಂತ ಹೇಳಿದ್ರೆ, ಇಲ್ಲಿ ಅವರು ಹಣ ಕೊಟ್ಟು ಬಂದು, ರಾಜಕೀಯದಲ್ಲಿ ಹಣ ಕೊಟ್ಟು ಬಂದು ಸರ್ಕಾರದ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಇದರ ಅರ್ಥ. It is simple. ಇಲ್ಲಿ ರಾಜಕಾರಣಿಗಳು 5 ವರ್ಷಕ್ಕೊಮ್ಮೆ ಹಣ ಹಾಕ್ತಾರೆ, ಈ ಅಧಿಕಾರಿಗಳು 2 ವರ್ಷಕ್ಕೊಮ್ಮೆ ಹಣ ಹಾಕ್ತಾರೆ. ಕಾರಣ, ಆ 2 ವರ್ಷಕ್ಕೆ ಅವ್ರು ಯಾವ ಪ್ಲೇಸ್ ಹೋಗ್ಬೇಕು ಅಥವಾ ಅವ್ರು ಯಾವ ಜಾಗಕ್ಕೆ ಹೋಗ್ಬೇಕು, ಅಲ್ಲಿ ಎಷ್ಟು ಇನ್ಕಮ್ ಇರುತ್ತೆ ಅಂತ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ನಾನು ತಿಳ್ಕೊಂಡೆ ಮಾತಾಡ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಕೆಲವು ಕಾನ್ಸ್ಟೇಬಲ್ಗಳಂತ ಇರ್ತಾರೆ. ಕೆಲವು ಅರ್ಥ ಮಾಡ್ಕೊಳ್ಳಿ, ಎಲ್ಲರೂ ಅಲ್ಲ, ಕೆಲವು ಕಾನ್ಸ್ಟೇಬಲ್ಗಳು. ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಯಾರ್ಯಾರು ಕಾನ್ಸ್ಟೇಬಲ್ಗಳು ಯಾವ್ಯಾವ ಕೆಲಸದಲ್ಲಿ ಯಾವ್ಯಾವ ಸ್ಟೇಷನ್ ಅಲ್ಲಿ ಎಷ್ಟೆಷ್ಟು ಇನ್ಕಮ್ ಬರುತ್ತೆ ಅಂತ ಬರುವಂತ ಇನ್ಸ್ಪೆಕ್ಟರ್ ತಿಳಿಸ್ತಾರೆ, ಅಥವಾ DYSP ಅವರಿಗೆ ತಿಳಿಸ್ತಾರೆ, ಅಥವಾ ಅಡಿಷನಲ್ SP ಅವರಿಗೆ ತಿಳಿಸ್ತಾರೆ. ಅಂದ್ರೆ ಆ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಪೊಲೀಸ್ನವನು ರೊಕ್ಕ ಕೊಡ್ಲಿಲ್ದಂಗ್ ಬಂದ್ರೆ ಒಳ್ಳೆ ಉತ್ತಮ ಸೇವೆ ಮಾಡ್ತಾನೆ. ಹಣ ಕೊಟ್ಟು ಬಂದವನು, ಈ ಮೊನ್ನೆ ಆಯ್ತಲ್ಲ ಆ ರೀತಿಯಾಗಿ ಬಡವರಿಗೆ ನ್ಯಾಯ ಯಾರೂ ಕೊಡಿಸಲ್ಲ ಸ್ವಾಮಿ. ಅದಕ್ಕೆ ರಾಜಕಾರಣಿಗಳನ್ನ ನೀವು ಆಯ್ಕೆ ಮಾಡ್ತಕ್ಕಂಥ ಮತದಾರರು ಉತ್ತಮ ವ್ಯಕ್ತಿಯನ್ನ ಆಯ್ಕೆ ಮಾಡಿ. ಇಲ್ಲಿ ಸೌಜನ್ಯಳ ವಿಚಾರವಾಗಿಯೂ ಅದೇ ಆಗಿತ್ತು. 2012-13ರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಆರ್ ಅಶೋಕ್ ಅವರೇ ಗೃಹ ಮಂತ್ರಿಗಳಾಗಿದ್ರು. ಆ ಸಮಯದಲ್ಲೂ ನ್ಯಾಯ ಸಿಕ್ಕಿಲ್ಲ. ಈಗ 2026 ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದಾರೆ, ಗೃಹ ಮಂತ್ರಿಯಾಗಿ ಡಾಕ್ಟರ್ ಜಿ.ಆರ್. ಪರಮೇಶ್ವರ್ ಆಗಿದ್ದಾರೆ. ಮತ್ತೆ ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ಮತ್ತೆ ಈ ಸೌಜನ್ಯಳಿಗೆ ಅಥವಾ ನೊಂದವರಿಗೆ ಅಥವಾ 74 ಕುಟುಂಬಕ್ಕೆ ಯಾವಾಗ ನ್ಯಾಯ ಸಿಗುತ್ತೆ? ಬಟ್ ಈ ನ್ಯಾಯ ಸಿಗುತ್ತಾ ಸಿಗಲ್ವಾ ಅಂತಲೇ ಈ ಜೀವನವನ್ನ ಕಳಿಬೇಕಾ? ಇದಿಷ್ಟು ಇವತ್ತಿನ ಸುದ್ದಿ ಈ ಸಮಯ. ಇದರಲ್ಲಿ ಏನಾದ್ರೂ ನಿಮಗೆ ತಪ್ಪು ಅನ್ಸಿದ್ರೆ, ಇದರಲ್ಲಿ ಏನಾದ್ರೂ ನಿಮಗೆ ಸರಿ ಅನ್ಸಿದ್ರೆ, ಇದರಲ್ಲಿ ಏನಾದ್ರೂ ನಿಮಗೆ ಬೇರೆ ರೀತಿಯಿಂದ ತಪ್ಪುಗಳು ಕಂಡು ಬಂದಿದ್ರೆ ದಯವಿಟ್ಟು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಸತ್ಯ ಯಾವತ್ತಿದ್ರೂ ಕಹಿಯಾಗಿರುತ್ತೆ, ಆದ್ರೆ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳ್ತಾ, ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.